ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ all info creator Adarsh YouTube channel. So ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಟಾಪಿಕ್ ಏನಪ್ಪ ಅಂದರೆ, ಸೊ ನೀವು ಕೂಡ ನಿಮ್ಮದೇ ಆಗಿರುವಂಥ ಒಂದು ಓನ್ ವೆಬ್ಸೈಟನ್ನು ಕ್ರಿಯೇಟ್ ಮಾಡಿ ಅದರಲ್ಲಿ ಆರ್ಟಿಕಲ್ಸನ್ನು ಬರೆಯೋದ್ರಿಂದ ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಅರ್ನಿಂಗ್ಸನ್ನು ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಇದನ್ನು ನೀವು ವೆಬ್ಸೈಟನ್ನು ಕ್ರಿಯೇಟ್ ಮಾಡೋದಕ್ಕೆ ನಮಗೆ ಯಾವುದಾದ್ರೂ ಡೊಮೈನ್ ಬೇಕಾ ಅಂತ ನೀವು ಇರ್ಬೋದು. ಸೊ ನೀವು ಫ್ರೀಯಾಗಿ ನಿಮ್ಮ ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಬೋದು, ನಿಮಗೆ ಯಾವುದೇ ಡೊಮೈನ್ ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಗೂಗಲ್ದವ್ರದ್ದೇ ಒಂದು ಬ್ಲಾಗರ್ ಬ್ಲಾಗರ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದರಲ್ಲಿ ನೀವು ನಿಮ್ಮ ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಬೋದು. ಸೊ ಇದಕ್ಕೆ ಮಾನಿಟೈಸೇಷನ್ ಕೂಡ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ವೆಬ್ಸೈಟನ್ನು ಯಾವ ಥರ ಕ್ರಿಯೇಟ್ ಮಾಡಬೇಕು, ಇದಕ್ಕೇನಾದರೂ laptop ಅಥವಾ ಕಂಪ್ಯೂಟ್ರ್ ನಿಮಗೆ ಬೇಕಾಗುತ್ತಾ ಅಂತ ನೀವು ಕೇಳೋದಾದರೆ, ಸೊ ನಿಮಗೆ ಯಾವುದೇ ಥರ ಕಂಪ್ಯೂಟರ್ ಅಥವಾ laptop ಬೇಕಾಗಿಲ್ಲ. ನಿಮ್ಮ ಮೊಬೈಲಲ್ಲೇ ಈಸಿಯಾಗಿ ಒಂದು ಬ್ಲಾಗರ್ ವೆಬ್ಸೈಟನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಸೀರೀಸನ್ನು ನಾನು ಸೊ ಒಂದು ಪ್ಲೇ ಲಿಸ್ಟನ್ನು ಮಾಡಿರ್ತೀನಿ, ಅದರಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಪ್ರತಿಯೊಂದು ಸೆಟ್ಟಿಂಗ್ ಮತ್ತು ಆರ್ಟಿಕಲ್ಸನ್ನು ಯಾವ ಥರ ಬರೆಯೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಹೇಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ಮೊದಲನೇದಾಗಿ ನೀವು ಗೂಗಲಲ್ಲಿ ಬ್ಲಾಗರ್ ಅಂತ ಈ ಥರ ಸರ್ಚ್ ಮಾಡಬೇಕಾಗುತ್ತೆ. ಸೊ ಸರ್ಚ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಕ್ರಿಯೇಟ್ your blog ಅಂತ ಈ ಥರ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಮೊಬೈಲಲ್ಲಿ ನಿಮ್ಮ ಯಾವ ಒಂದು ಇಮೇಲ್ I ಡಿಯಿಂದ ನೀವು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅನ್ಕೋತಾ ಇದ್ದೀರಾ ಆ ಒಂದು ಇಮೇಲ್ I D ತೋರಿಸ್ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಯಾವುದಾದ್ರೂ ಒಂದು ಇಮೇಲ್ I ಡಿನ ಸೆಲೆಕ್ಟ್ ಮಾಡ್ತೀನಿ. ನಿಮ್ಮ ನಿಮ್ಗೆ ಯಾವ್ದು ಬೇಕೋ ಆ ಒಂದು ಇಮೇಲ್ I ಡಿನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ನಿಮ್ಮ ಬ್ಲಾಗ್ ನೇಮನ್ನು ಏನನ್ನು ಕೊಡಬೇಕಂತ ಅನ್ಕೋತೀರಾ ಅಂತ ಇಲ್ಲಿ ಅದು ಕೇಳ್ತಾ ಇದೆ. ನೀವೇನು ಕೊಡ್ಬೇಕು ಅನ್ಕೋತಾ ಇದ್ರೋ ಅದನ್ನು ಕೊಡ್ಬೋದು. ನಾನಿಲ್ಲಿ ಜಸ್ಟ್ creator adarsh ಅಂತ ಕೊಡ್ತಾ ಇದ್ದೀನಿ. ಆ್ಯಂಡ್ ಬ್ಲಾಗ್ ಅಡ್ರೆಸ್ಸನ್ನು ಏನು ಕೊಡಬೇಕಂತ ಕೇಳ್ತಾ ಇದೆ, ಅದನ್ನು ಕೂಡ ನಾನಿಲ್ಲಿ ಹಾಕ್ತೀನಿ. ಸೊ ಈ ಥರ ಸ್ಪೇಸ್ ಕೊಡೋಕ್ಕೆ ಹೋಗ್ಬಿಡಿ. ಸೊ ಆಲ್ರೆಡಿ ಇದು ನೋಡ್ಬೋದು. ಸೊ ಈ ನೇಮನ್ನು ಯಾರೋ ತೊಗೊಂಡಿದ್ದಾರೆ ಅಂತ ಆಲ್ರೆಡಿ ಇದರಲ್ಲಿ ಬರ್ತಾ ಇದೆ. ಸೊ ಇವಾಗ ಅದಕ್ಕೆ ಮತ್ತೆ ಒನ್ ಅಂತ ಕೊಟ್ಟು ನೋಡ್ತೀನಿ. ಸೊ ಈ ಥರ ಈಗ creator adarsh ಒನ್ ಅಂತ ಇದೆ ಅಲ್ವಾ, ಇದನ್ನು ಯಾರು ಕೂಡ ಇನ್ನೂ ಕೂಡ ಪರ್ಚೇಸ್ ಮಾಡಿಲ್ಲ. ಅದಕ್ಕೆ this blog this blog address is available ಅಂತ ತೋರಿಸ್ತಾ ಇದೆ. ಸೊ ನೀವು ಕೂಡ ಅವೈಲೇಬಲ್ ಇರುವಂಥ ಹೆಸರನ್ನೇ ನೀವು ಹಾಕಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಡಿಸ್ಪ್ಲೇ ಮೇಲೆ ಯಾವ ಥರ ಹೆಸರು ತೋರಿಸ್ಬೇಕು ಅಂತ ಇಲ್ಲಿ ತೋ ಕೇಳ್ತಾ ಇದೆ. ನಾನಿಲ್ಲಿ creator adarsh ಅಂತಲೇ ಬರಿತೀನಿ. ನೆಕ್ಸ್ಟ್ ಇಲ್ಲಿ ಫಿನಿಶ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ವಿತಿನ್ ಅ ಸೆಕೆಂಡಲ್ಲಿ ನಿಮ್ಮ ಒಂದು ವೆಬ್ಸೈಟ್ ರೆಡಿ ಆಗುತ್ತೆ. ಸೊ ಪ್ರೊಸೆಸಿಂಗ್ ಆಗ್ತಾ ಇದೆ. ಇವಾಗ ನಿಮ್ಮ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ.
ಸೊ ನೋಡ್ಬೋದು ನಮ್ಮ ಬ್ಲಾಗ್ ಕ್ರಿಯೇಟ್ ಆಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ ನಿಮಗೆ. ಸೊ ನಾ ಬೇಕಂದರೆ ನಿಮಗೆ ಇಲ್ಲಿ ತೋರಿಸ್ತೀನಿ, ನೋಡ್ಬೋದು ಪ್ರಿವ್ಯೂ ಇಲ್ಲಿ. ಸೊ ಇಲ್ಲಿ ತ್ರೀ ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ವ್ಯೂ ಬ್ಲಾಗ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ವೆಬ್ಸೈಟ್ ಯಾವ ಥರ ಇದೆ ಅಂತ ನಮಗೆ ತೋರಿಸುತ್ತೆ. ನೋಡ್ಬೋದು ಇದರಲ್ಲಿ ಏನು ಕೂಡ ಇಲ್ಲ, ಜಸ್ಟ್ ಈಗ ಒಂದು ವೆಬ್ಸೈಟ್ ಕ್ರಿಯೇಟ್ ಆಗಿದೆ ಅಷ್ಟೇ. ಸೊ ಇದರಲ್ಲಿ ಏನೇನೆಲ್ಲ ಸೆಟ್ಟಿಂಗ್ಸನ್ನು ಮಾಡಬೇಕಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ಬ್ಯಾಕ್ ಬರಬೇಕಾಗುತ್ತೆ. ಬ್ಯಾಕ್ ಬಂದು ಇಲ್ಲಿ ನೋಡ್ಬೋದು ಸೆಟ್ಟಿಂಗ್ಸ್ ಅಂತ ಇದೆ ಅಲ್ವಾ, ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನಿಮಗೆ ಅಡಲ್ಟ್ ಕಂಟೆಂಟ್ ಅಂತ ಇದೆ ಅಲ್ವಾ. ಸೊ ಇದನ್ನು ನಿಮ್ಮ ಬ್ಲಾಗಲ್ಲಿ ಏನಾದರೂ ನೀವು ಅಡಲ್ಟ್ ಕಂಟೆಂಟ್ ಪೋಸ್ಟನ್ನು ಬರೀತೀರ ಅಂದರೆ ನೀವು ಇದನ್ನು ಆನ್ ಮಾಡಬೇಕಾಗುತ್ತೆ. ಬಟ್ ಅದನ್ನು ಆನ್ ಮಾಡೋದಕ್ಕೆ ಹೋಗ್ಬಿಡಿ, because so adult ಕಂಟೆಂಟ್ಗೆ Google monetisation ಆಗಲ್ಲ, ಅದಕ್ಕೋಸ್ಕರ ಆನ್ ಮಾಡೋದಕ್ಕೆ ಹೋಗ್ಬೇಡಿ, ಅದನ್ನು ಹಾಗೆ ಬಿಡಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಪೆವಿಕಾನ್ ಅಂತ ಇದೆ ಅಲ್ವಾ. ಸೊ ಈ ಪೆವಿಕಾನ್ ಅಂತಂದರೆ ನಿಮ್ಮ ವೆಬ್ಸೈಟ್ಗೆ ಒಂದು ಲೋಗೋನ ಸೆಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು ನಾನು. ಇಲ್ಲಿ ನೋಡ್ಬೋದು ಗೂಗಲ್ದು ಒಂದು ವೆಬ್ಸೈಟ್ ಇದೆ ಅಲ್ವಾ, ಇಲ್ಲಿ ಒಂದು ಫೋಟೋ ಹಾಕಿದ್ದಾರೆ ನೋಡ್ಬೋದು ಅವರು. ಸೊ ಈ ಈ ತ ಇದೇ ಥರ ಫೋಟೋ ನೀವು ಕೂಡ, ಅಂದರೆ ಇದೇ ಥರ ಲೋಗೋ ನೀವು ಕೂಡ ನಿಮ್ಮ ವೆಬ್ಸೈಟ್ಗೆ ಹಾಕೋದಕ್ಕೆ ಸೊ ಪೆವಿಕಾನ್ ಅಂತಾರೆ. ಸೊ ಇದ್ರ ಮೇಲೆ ಜಸ್ಟ್ ಸೆಲೆಕ್ಟ್ ಮಾಡಿಬಿಟ್ಟು ಸೊ ನಿಮಗೆ ಯಾವ ಲೋಗೋ ಬೇಕೋ ಅದನ್ನು ನೀವು ಹಾಕ್ಬೋದು. ನಾನು ಫಾರ್ ಎಕ್ಸಾಂಪಲ್ಗೆ ಇದನ್ನು ಹಾಕ್ತಾ ಇದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ಆ್ಯಂಡ್ ಇದು ಹಂಡ್ರೆಡ್ ಕೆ ಬಿಯಲ್ಲಿ ಇಲ್ಲಿರಬೇಕು, ಅಂದರೆ ಮಾತ್ರ ನಿಮಗೆ ಇದು ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇದು ಸೇವ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನೋಡ್ಬೋದು ವಿಸಿಬಲ್ ಟು ಸರ್ಚ್ ಅಂತ ಇದೆ. ಇದು ಆಫಲ್ಲಿದ್ದರೆ ಇದನ್ನು ಆನ್ ಮಾಡಿ, ಯಾಕಂದರೆ ನಿಮ್ಮ ವೆಬ್ಸೈಟನ್ನು ಸರ್ಚ್ ಮಾಡಿದರೆ ಅದು ಗೂಗಲಲ್ಲಿ ಸರ್ಚ್ ಲಿಸ್ಟಲ್ಲಿ ಬರಬೇಕು, ಅದಕ್ಕೋಸ್ಕರ ನೀವು ಇದನ್ನು ಆನ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇದೇನು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು S T T P S direct redirect ಅಂತ ಇದೆ ಅಲ್ವಾ, ಇದು ಕೂಡ ಆಫ್ ಅಲ್ಲಿ ಇರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನೋಡ್ಬೋದು ನಿಮಗೆ ಇಮೇಜ್ ಲೈಟ್ ಬಾಕ್ಸ್ ಅಂತ ಇದೆ ಅಲ್ವಾ, ಸೊ ಇದು ಕೂಡ ಆಫಲ್ಲಿ ಇರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಲೇಜಿ ಲೋಡ್ ಇಮೇಜ್ ಅಂತ ಇದೆ ಅಲ್ವಾ, ಇದನ್ನು ಆನ್ ಮಾಡ್ಕೊಳ್ಳಿ. And next web P image ಅಂತ ಸರ್ವಿಂಗ್ ಅಂತ ಇದೆ ಅಲ್ವಾ, ಇದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಕೆಳಗಡೆ ಬಂದರೆ ನಿಮಗೆ ನೋಡ್ಬೋದು, ಇಲ್ಲಿ ಕೆಳಗಡೆ ಬನ್ನಿ ಇನ್ನು ಕೂಡ ಹಾಂ ಇಲ್ಲಿ ನೋಡ್ಬೋದು ಫಾರ್ಮ್ಯಾಟಿಂಗ್ ಅಂತ ಇದೆ ಅಲ್ವಾ, ಇಲ್ಲಿ ಟೈಮ್ ಝೋನ್ ಅಂತ ಇದೆ ಅಲ್ವಾ, ಇಲ್ಲಿ ನೀವು ನಮ್ಮ ಇಂಡಿಯಾದ್ದು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಮ್ಮದು ಇಂಡಿಯಾದ್ದು ಏನಿದೆ ಕಲ್ಕತ್ತಾದ್ದು ಇದೆ, ಅದನ್ನು ನೀವು ಇಲ್ಲಿ ಸೆಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ಕ ಇಂಡಿಯಾ ಸ್ಟ್ಯಾಂಡರ್ಡ್ ಟೈಮ್ ಕಲ್ಕತ್ತಾ ಅಂತ ಇದೆ ಅಲ್ವಾ, ನೀವು ಇದನ್ನು ಸೆಲೆಕ್ಟ್ ಮಾಡಿ ಸೇವ್ ಕೊಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ಇಲ್ಲಿ ಎನೇಬಲ್ ಸರ್ಚ್ ಡಿಸ್ಕ್ರಿಪ್ಷನ್ ಅಂತ ಇದೆ ಅಲ್ವಾ, ಸೊ ಇದನ್ನು ನೀವು ಆನ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೀವು ಏನನ್ನು ಹಾಕ್ಬೇಕಂದ್ರೆ ಸೊ ನಿಮ್ಮ ವೆಬ್ಸೈಟ್ ಎದ್ರ ರಿಲೇಟೆಡ್ ಇರುತ್ತಲ್ವ. ಫಾರ್ ಎಕ್ಸಾಂಪಲ್ ಇವಾಗ ನನ್ನ ವೆಬ್ಸೈಟು ಟಚ್ ರಿಲೇಟೆಡ್ ಆಗಿರೋದ್ರಿಂದ ನಾನಿಲ್ಲಿ ಟಚ್ ಟಿಪ್ಸ್ ಅಂತ ಹಾಕ್ತೀನಿ. ಆ್ಯಂಡ್ ನಿಮಗೆ ನೂರೈವತ್ತು ಕೆ ಕ್ಯಾರೆಕ್ಟರ್ಸಲ್ಲಿ ನೀವು ಎಷ್ಟು ಬೇಕಾದರೂ ಕೂಡ ಹಾಕೋಬೋದು. ಆ್ಯಂಡ್ ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಕೂಡ ಮಾಡ್ತೀನಿ ನಾನು. ನೀವು ಇಲ್ಲಿ ನೋಡ್ಬೋದು enable custom robot T S T ಅಂತ ಇದೆ ಅಲ್ವಾ, ಇದು ಆಫಲ್ಲಿರುತ್ತೆ. ನೀವು ಇವನ್ನೆಲ್ಲ ಕೂಡ ಆನ್ ಮಾಡಬೇಕಾಗುತ್ತೆ. Enable custom robot header tags ಅಂತ ಇದೆ ಅಲ್ವಾ, ಇದನ್ನು ಕೂಡ ಆಫಲ್ಲಿರುತ್ತೆ, ಇದನ್ನು ಆನ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಗೂಗಲ್ ಸರ್ಚ್ ಕನ್ಸೋಲ್ ಅಂತ ಇದೆ ಅಲ್ವಾ, ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ ನಾನು. ಸೊ ಯಾಕಂದರೆ ನಿಮಗೆ ಇದು ಒಂದು ಬೇರೆ ಟಾಪಿಕ್ ಥರ ಇದೆ, ಸೊ ಅದಕ್ಕೆ ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ. ಆ್ಯಂಡ್ ಇದನ್ನು enable custom ads and T S T ಅಂತ ಇದೆ ಅಲ್ವಾ, ಇದನ್ನು ನಿಮ್ಮ ವೆಬ್ಸೈಟ್ ಮಾನಿಟೈಸೇಷನ್ ಆಗೋ ತನಕ ಇದನ್ನು ಎನೇಬಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಸೆಟ್ಟಿಂಗ್ಸು ನಿಮ್ಮ ಸೈಟ್ಸ್ದು. ಇನ್ನು ಪೋಸ್ಟ್ ಯಾವ ಥರ ಬರೆಯೋದು ಅಂತ ನೋಡೋದಾದರೆ, ಸೊ ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಸ್ಯಾಟ್ಸ್ ಅಂತ ಕಾಣಿಸುತ್ತೆ. ಸ್ಯಾಟ್ಸ್ ಅಂದರೆ ನಿಮ್ಮ ವೆಬ್ಸೈಟಲ್ಲಿ ಎಷ್ಟು ಜನ ನೋಡಿದ್ದಾರೆ ಅಂತ ಇದನ್ನು ನೀವು ತಿಳ್ಕೊಳ್ಳೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೀವು ಪೇಜನ್ನು ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ನೋಡೋದಕ್ಕೆ, ಸೊ ಇದರಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಇನ್ನೂ ಕೂಡ ನಿಮ್ಮದು ಅರ್ನಿಂಗ್ಸ್ ಸ್ಟಾರ್ಟ್ ಆಗದೆ ಇರೋ ಕಾರಣ ಸೊ ಈ ಥರ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ನೋಡೋದಾದರೆ ಇಲ್ಲಿ ಆ್ಯಂಡ್ ನೀವು ಯಾವ ಥರ ಬ್ಲಾಗನ್ನು ಬರಿಬೇಕು ಅಂತ, ಸೊ ಇಲ್ಲಿ ನೋಡ್ಬೋದು ನ್ಯೂ ಪೋಸ್ಟ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೊಂದು ನಿಮ್ಮ ಬ್ಲಾಗ್ ಓಪನ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವು ಟೈಟಲನ್ನು ಕೊಡಬೇಕಾಗುತ್ತೆ. ಟೈಟಲಲ್ಲಿ ನಾನು my first blog ಅಂತ ಕೊಡ್ತೀನಿ. My first blog ಅಂತ ಕೊಟ್ಟು ಕೆಳಗಡೆ ಕೂಡ ನಾನು ಅದನ್ನೇ ಪೇಸ್ಟ್ ಮಾಡ್ತೀನಿ, because ನಿಮಗೆ ಅದನ್ನು ತೋರಿಸೋ ಪರ್ಪಸ್ಗೋಸ್ಕರ ನಾನು ಈ ಥರ ಇದನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನಾನು ಇಲ್ಲಿ my first blog ಅಂತ ಬರೆದಿದ್ದೀನಿ. ಆ್ಯಂಡ್ ಇದನ್ನು ಇಲ್ಲಿ ನೋಡು ಕಾ ಇಲ್ಲಿ ಒಂದು ಪಬ್ಲಿಷ್ ಬಟನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮ್ಮ ಒಂದು ಬ್ಲಾಗ್ ಪಬ್ಲಿಷ್ ಆಗುತ್ತೆ. ಆ್ಯಂಡ್ ಇದನ್ನು ಯಾವ ಥರ ನೋಡೋದಂದರೆ ಇಲ್ಲಿ ತ್ರೀ ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ವಿ ಬ್ಲಾಗ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನೋಡ್ಬೋದು my first blog ಅಂತ ಬರೆದಿದ್ದೀನಿ. ಮೇಲ್ಗಡೆ ನಮ್ಮದು ವೆಬ್ಸೈಟ್ ನೇಮ್ ತೋರಿಸ್ತಾ ಇದೆ. ಸೊ ಈ ಥರ ನಿಮಗೆ ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ಬೋದು, ಸೊ ಈ ಟೆಂಪ್ಲೇಟ್ ನಿಮಗೆ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ನೀವು ಬೇರೆ ಬೇರೆ ನ್ಯೂಸ್ ವೆಬ್ಸೈಟ್ಗಳನ್ನೆಲ್ಲ ನೋಡಿರ್ತೀರಲ್ವ, ಸೊ ಅದರಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಅವರು ಟೆಂಪ್ಲೇಟನ್ನು ಸೆಟ್ ಮಾಡಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್ ನಂದು ಕೂಡ ಒಂದು ವೆಬ್ಸೈಟ್ ಇದೆ. ಸೊ ಯಾವ ಥರ ಅದನ್ನೆಲ್ಲ ಅದರಲ್ಲಿ ಪೋಸ್ಟ್ ಬರೆದಿದ್ದೀನಿ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ನೋಡ್ಬೋದು ಇದು ನನ್ನ ಒಂದು ವೆಬ್ಸೈಟ್. ಸೊ ಇದರಲ್ಲಿ ಈಗ ಎರಡು ಆರ್ಟಿಕಲ್ಗಳನ್ನು ಬರೆದಿದ್ದೀನಿ. ಸೊ ನೀವು ಕೂಡ ಇದೇ ಥರನೇ ನಿಮ್ಮ ಒಂದು ವೆಬ್ಸೈಟನ್ನು ಯಾವ ಥರ ಕಸ್ಟಮೈಸ್ ಮಾಡ್ಕೋಬೇಕಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ಬೋದು, ಈ ಥರ ಎಲ್ಲ ನೀವು ಮೆನ್ಯೂಸನ್ನು ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದೇ ಥರ ನೀವು ಕೂಡ ನಿಮ್ಮ ಒಂದು ಟೆಂಪ್ಲೇಟನ್ನು ಯಾವ ಥರ ಸೆಟ್ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ.
ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ವಿಸಿಟ್ ಮಾಡ್ತೀರಾ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.